ಪ್ರಾರಂಭ ಆಗಿದೆ. ಆದರೆ ಇವತ್ತಿನಿಂದ ಪ್ರಾರಂಭ ಆದರೂ ಸಹ ಈ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಿಂದ ಇಷ್ಟೊತ್ತಾದರೂ ಸಂದೇಶ ತಂದಿರಲ್ಲ. ಹಾಗಾಗಿ ಈ ಸರ್ಕಾರ ನಮ್ಮ ವಿರುದ್ಧ ಏನೋ ಒಂದು ಯಾವುದೇ ರೀತಿಯಿಂದ ಒಂದು ಹಿಮ್ಮೆಟ್ಸಕ್ಕೆ ಇದು ಮಾಡ್ಲಿಕತ್ತಾರೆ. ಅವರು ನಾವು ಗಟ್ಟಿ ಇದೀವಲ್ಲ ಅಂತ ಚೆಕ್ ಮಾಡ್ಲಿಕತ್ತಾರೆ ಅವರು. ಆದ್ರೆ ನಾವು ಗಟ್ಟಿ ಗಟ್ಟಿ ಇದೀವಿ ಅಂತ ತೋರ್ಸಕ್ಕೆ ಈ ನಿರಂತರ ಹೋರಾಟ ಮುಂದುವರ್ಸಕತ್ತೀವಿ. ಈಗ ಉಪವಾಸ ಸತ್ಯಾಗ್ರಹ ಇದು ಎಷ್ಟೇ ದಿನ ಆಗಲಿ, ಒಂದು ದಿನ ಆಗಲಿ, 10 ದಿನ ಆಗಲಿ, 20 ದಿನ ಆಗಲಿ, ಇದು ನಿರಂತರ ಇರುತ್ತೆ ಅಂತ ಈ ಮೂಲಕ.
12 ದಿನ ಮುಗಿದು 13ನೇ ದಿನದ ಉಪವಾಸ ಸತ್ಯಾಗ್ರಹವನ್ನು ಲಿಂಗಸೂರು ಅಭಿವೃದ್ಧಿ ಸಮಿತಿ ಹೋರಾಟ ವತಿಯಿಂದ ಇವತ್ತು ಹಮ್ಮಿಕೊಂಡಿದ್ವಿ. ಬೆಳಗಿನ ಜಾವ 7 ಗಂಟೆಯಿಂದ ನಿರಂತರವಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ನಡೀತಾ ಇದೆ. ಉಪವಾಸ ಸತ್ಯಾಗ್ರಹ ಇದ್ದು ಎಲ್ಲ ಮೆಸೇಜ್ ಗೊತ್ತಿದ್ರು ಕೂಡ ಯಾವುದೇ ಸಂಬಂಧಪಟ್ಟ ಇಲಾಖೆಯವರು, ಇವತ್ತು ವೈದ್ಯಾಧಿಕಾರಿಗಳಾಗಿರಲಿ, ಯಾರ್ಯಾರಿರಲಿ, ಯಾರೊಬ್ಬರು ಕೂಡ ಈ ಸ್ಥಳಕ್ಕೆ ಆಗಮಿಸಿಲ್ಲ. ಅವರಿಗೆ ಒಂದು ನೇರವಾದ ಸಂದೇಶ, ಇವರೇನು ಹೋರಾಟ ಮಾಡ್ತಾರೋ ಇಲ್ಲೋ ಅಂತಕ್ಕಂಥದ್ದನ್ನ ನಮ್ಮ ವಿರುದ್ಧ ಅವರು ತಾವು ಸಮರ ಸಾರ್ತಾ ಇದ್ದಾರೆ ಅಂತ ಗೊತ್ತಾಗತ್ತಾ. ಅದಕ್ಕೆ ನಿಮಗೆ ನೇರವಾಗಿ ಹೇಳ್ತಾ ಇದ್ವಿ, ನಮ್ಮ ಕೃಷಿ ಆಫೀಸ್ ಇಲಾಖೆ ಇಲ್ಲೇ ಉಳಿಯುತ್ತದೆ ಎಂದು ನಿರ್ದಿಷ್ಟವಾದ ಲಿಖಿತವಾದ ರೂಪದಲ್ಲಿ ಕೊಡೋವರೆಗೂ ಕೂಡ ಈ ಅನಿರ್ದಿಷ್ಟವಾದ ಧರಣಿಯಲ್ಲಿ ಉಪವಾಸ ಸತ್ಯಾಗ್ರಹ ಕಂಟಿನ್ಯೂ ಆಗಿ ನಡೀತಾ ಅಂತ ಈ ವೇದಿಕೆ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನು ನೀವು ಅರ್ಥಕೋಬೇಕು. ನಿರ್ಲಕ್ಷ್ಯ ಮಾಡಿದ್ರೆ ಇಲ್ಲಿ ಯಾವ ಒಬ್ಬ ಜನಸಾಮಾನ್ಯರಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅಧಿಕಾರಿಗಳು ಮತ್ತು ಸರ್ಕಾರವೇ ನೇರ ಹೊಣೆ ಆಗತ್ತಾ. ಇದನ್ನ ಜಾಗೃತಿಯಿಂದ ಗಮನಿಸಿ. ನೀವು ಹೋರಾಟವನ್ನ ಕಡೆಗಣಿಸೋದಲ್ಲ, ನೀವು ಕಾನೂನನ್ನು ಹತ್ತಿಕ್ಕಂತ ಕೆಲಸ ಮಾಡ್ತೀರಂತ ಈ ವೇದಿಕೆಗೆ ಸಂದೇಶ ಕೊಡ್ತಾ ಇದೆ. ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದಿರಿ ಅಂದ್ರೆ ನಮ್ಮನ್ನು ನೀವು ಪರೀಕ್ಷೆ ಮಾಡ್ತಿದ್ದೀರ ಅಂತ ಗೊತ್ತಾಗತ್ತಾ. ಅದಕ್ಕೆ ದಯಮಾಡಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಈ ಹೋರಾಟ ನಿರಂತರವಾಗಿರುತ್ತಾ, ಈ ಉಪವಾಸ ಸತ್ಯಾಗ್ರಹ ನಿರಂತರವಾಗಿರುತ್ತಾ. ಇಲ್ಲಿ ಸಾವಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ನೇರ ಹೊಣೆ ನೀವೇ ಆಗ್ತೀರಿ. ಇದನ್ನ ನಿಮ್ ಗಮನದಲ್ಲಿರಲಿ ಅಂತ ಈ ವೇದಿಕೆ ಮುಖಾಂತರ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.